ಹೆಬ್ಬೂರು ಹೋಬಳಿಯಲ್ಲಿ ಮಸಣದ ಜಾಗ ಬಿಡಿಸಿಕೊಳ್ಳಲು ಆಗ್ರಹಿಸಿದ ಕರುನಾಡ ವಿಜಯ ಸೇನೆ ಅಧ್ಯಕ್ಷ ಶ್ರೀನಿವಾಸ್, ಸರ್ಕಾರದಿಂದ ಸ್ಮಶಾನ ಗುರುತಿಸಲು ಆದೇಶ ಇದ್ದರೂ ಇದರ ಅನ್ವಯ ಹೆಬ್ಬೂರು ಹೋಬಳಿಯ 78 ಗ್ರಾಮಗಳಿಗೆ ಕಂದಾಯ ಇಲಾಖೆ ಅಧಿಕಾರಿಗಳು ಗುರುತಿಸಿದ್ದೇವೆ ಎಂಬ ಪ್ರತಿಯನ್ನ ಸರ್ಕಾರಕ್ಕೆ ಸಲ್ಲಿಸಿ ಕೈ ತೊಳೆದುಕೊಂಡಿದ್ದಾರೆ. ಆದರೆ ವಾಸ್ತವಾಂಶ 26 ಗ್ರಾಮಗಳಿಗೆ ಸ್ಮಶಾನವಿದ್ದು, ಇನ್ನು ಉಳಿದ 52 ಗ್ರಾಮಗಳಿಗೆ ಸ್ಮಶಾನ ಇರುವುದಿಲ್ಲ. ಇದರ ಬಗ್ಗೆ ಇಂದು ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದ ವಿಜಯ ಸೇನೆ ಅಧ್ಯಕ್ಷ ಶ್ರೀನಿವಾಸ್, 52 ಗ್ರಾಮಗಳಲ್ಲಿ ಅನ್ಯರು ಅನಾದಿ ಕಾಲದಿಂದಲೂ ಉಳುಮೆ ಮಾಡುತ್ತಿದ್ದು, ಅದರಲ್ಲಿ ಫಸಲಿಗೆ ಬಂದ ತೆಂಗು, ಅಡಿಕೆ ಮರ, ರಾಗಿ ಬೆಳೆಯುತ್ತಿದ್ದು, ಅಲ್ಲಿ ಅಂತ್ಯ ಸಂಸ್ಕಾರ ಮಾಡಲು ಬಿಡುವುದಿಲ್ಲ ಹಾಗೂ ಇನ್ನುಳಿದ ಜಾಗಕ್ಕೆ ಹೋಗೋಕೆ ರಸ್ತೆಗಳು ಇರುವುದಿಲ್ಲ. ಸ್ವಲ್ಪ ಗ್ರಾಮದಲ್ಲಿ ಮಸಣದ ಯಾವುದೇ ಜಾಗವೂ ಗುರುತಿಸಿರುವುದಿಲ್ಲ. ಇನ್ನು ನಮ್ಮ ಹೋಬಳಿಯಲ್ಲಿ ತಾಲೂಕು ಪಂಚಾಯಿತಿ ಅಭಿವೃದ್ಧಿ ಕಾರ್ಯಾಲಯದಿಂದ ಯಾವುದೇ ಮಸಣಕ್ಕೆ ಒಂದು ತಂತಿ ಬೇಲಿಯನ್ನ ನಿರ್ಮಾಣ ಮಾಡಿಲ್ಲ, ಕುಡಿಯುವ ನೀರಿನ ವ್ಯವಸ್ಥೆ ಮಾಡಿಲ್ಲ ಎಂದು ದಾಖಲಾತಿ ಸಮೇತ ಬಿಡುಗಡೆ ಮಾಡಿದರು. ಹಾಗೂ ಸಂಘಟನೆ ವತಿಯಿಂದ ಈಗಾಗಲೇ ಸುಮಾರು 3 ಬಾರಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮನವಿ ಪತ್ರ ನೀಡಿದ್ರು. ಇನ್ನು ಮುಂದೆ ತಮ್ಮ ಪತ್ರಿಕೋದ್ಯಮ ಮುಖಾಂತರ 15 ದಿವಸಗಳ ಕಾಲ ಗಡುವು ನೀಡುತ್ತಿದ್ದು, ಅಧಿಕಾರಿಗಳು ಎಚ್ಚೆತ್ತುಕೊಂಡು ಕೆಲಸ ನಿರ್ವಹಿಸದೇ ಇದ್ದರೆ ಹೋಬಳಿ ಮಟ್ಟದಲ್ಲಿ ಬೃಹತ್ ಪ್ರತಿಭಟನೆ ಹಾಗೂ ರಸ್ತೆ ತಡೆ ಮಾಡಲಾಗುವುದು ಎಂದು ತಿಳಿಸಿದ್ದಾರೆ.
ಶ್ರೀನಿವಾಸ್ ಅಂತ, ಕರ್ನಾಟಕ ವಿಜಯ ಸೇನೆಯ ಉಪಾಧ್ಯಕ್ಷರಾದ ದರ್ಶನ್ ರವರು, ಕರ್ನಾಟಕ ವಿಜಯ ಸೇನೆಯ ಕಾರ್ಯಾಧ್ಯಕ್ಷರಾದಂಥ ವಸೀಂ ರವರು, ಕರ್ನಾಟಕ ವಿಜಯ ಸೇನೆಯ ಸಂಚಾಲಕರಾದ ದಸ್ಕೀರ್ ಅವರು, ಕರ್ನಾಟಕ ವಿಜಯ ಸೇನೆಯ ಉಪಾಧ್ಯಕ್ಷರಾದಂಥ ನಾಸೀರ್ ಸೇಠ್ ರವರು, ಕರ್ನಾಟಕ ವಿಜಯ ಸೇನೆಯ ಸಂಘಟನೆಯ ಕಾರ್ಯದರ್ಶಿಗಳಾದಂಥ ಹನುಮಂತೇಗೌಡರವರು. ಶುರು ಮಾಡೋಣ. ಪ್ರತಿ ಹಳ್ಳಿಗೂ ಮಶಾಣ ಗುರುತಿಸಲು ಆದೇಶ ಇರುತ್ತೆ. ಅದರಂತೆ ತುಮಕೂರು ಗ್ರಾಮಾಂತರ ವಿಧಾನಸಭಾ ಕ್ಷೇತ್ರದಲ್ಲಿ ಇರ್ತಕ್ಕಂತಹ ಕಂದಾಯ ಅಧಿಕಾರಿಗಳು ಆ ಜಾಗವನ್ನು ಗುರುತಿಸಲು ಯೋಗ್ಯಕರವಾದಂತಹ ಪ್ರತಿ ಹಳ್ಳಿಗಳಿಗೂ ತೆರಳಿ ಅಲ್ಲಿರ್ತಕ್ಕಂತಹ ಗೋಮಾಳದ ಜಮೀನನ್ನು ಗುರುತಿಸಿ ನಾವು ಪ್ರತಿ ಹಳ್ಳಿಗೂ ಗುರುತಿಸಿದ್ದೀವಿ ಅಂತ ಹೇಳಿ ಸರ್ಕಾರಕ್ಕೆ ಆದೇಶ ಸಲ್ಲಿಸುತ್ತಾರೆ. ಆದರೆ ನಮ್ಮ ಹೆಬ್ಬೂರು ಹೋಬಳಿಯಲ್ಲಿ 1,08,000 ಜನರಿದ್ದು ಸುಮಾರು 160 ಚದುರ ಕಿಲೋಮೀಟರ್ ವಿಸ್ತೀರ್ಣ ಇರ್ತಕ್ಕಂತಹ ಹೋಬಳಿ ಇದಾಗಿದ್ದು, ಇಲ್ಲಿ 148 ಗ್ರಾಮಗಳಿರ್ತವೆ. ಅದರಲ್ಲಿ 36 ಮಜರೆ ಗ್ರಾಮಗಳು ಬಿಟ್ಟರೆ 78 ಗ್ರಾಮಗಳಿಗೆ ನಾ ಪ್ರತಿಭಟನೆ ಮಾಡ್ತೀನಿ. ನನ್ನ ಗ್ರಾಮಕ್ಕೆ ಮಶಾಣ ಬೇಕಷ್ಟೇ. ನನಗೆ ಈಗ ನನ್ನ ಅಧಿಕಾರ ಗುರುತಿಸಿದ್ದೀವಿ ಅಂತ ಹೇಳಿ ಸರ್ಕಾರಕ್ಕೆ ಪತ್ರವನ್ನು ಲಗತ್ತಿಸಿರುತ್ತಾರೆ. ಆದರೆ ನಾವೇ ನಮ್ಮ ಸಂಘಟನೆ ವತಿಯಿಂದ ಹೋಗಿ ಅಲ್ಲಿ ಪರಿಶೀಲನೆ ಮಾಡಿದರೆ ಸುಮಾರು 26 ಹಳ್ಳಿಗೆ ಮಾತ್ರ ಮಶಾಣ ಗುರುತಿಸಿರುತ್ತಾರೆ. ಇನ್ನು ಬಾಕಿ ಇರ್ತಕ್ಕಂಥ 52 ಹಳ್ಳಿಗಳಿಗೆ ಮಶಾಣ ಇರುವುದಿಲ್ಲ.
ಇದ್ರ ಬಗ್ಗೆ ನಾವು ಕಾರಣ ಹುಡುಕ್ತಾ ಹೋದ್ರೆ ಅಲ್ಲಿರ್ತಕ್ಕಂಥ ಜಾಗದಲ್ಲಿ ಈ ಗೋಮಾಳ ಗುರುತಿಸಿದ್ದೀವಿ ಅಂತ ಹೇಳಿ ಇಲ್ಲಿ ಗರ್ದ್ಕುಪ್ಪೆಯಲ್ಲಿ ಇರ್ತಕ್ಕಂಥ ಸರ್ವೆ ನಂಬರ್ನಲ್ಲಿ ಅಲ್ಲಿ ಪ್ರಭಾವಿಗಳು ಅಡಿಕೆ ತೋಟ, ತೆಂಗಿನ ತೋಟ ಮತ್ತಿತರ ವ್ಯವಸಾಯ ಮಾಡ್ಕೊಂಡು ಅಲ್ಲಿರ್ತಕ್ಕಂಥ ರೈತರಿಗೆ, ಆ ಗ್ರಾಮದ ರೈತರಿಗೆ ಅಂತ್ಯ ಸಂಸ್ಕಾರ ಮಾಡಲು ಇಲ್ಲಿವರೆಗೂ ಯಾವುದೇ ಕಾರಣಕ್ಕೂ ಬಿಟ್ಟಿಲ್ಲ. ಇದಲ್ಲದೆ ಬೇರೆ ಗ್ರಾಮಗಳಿಗೆ ತೆರಳಿ ನೋಡಿದಾಗ ಆ ಗ್ರಾಮಗಳಿಗೆ ಆ ಮಶಾಣದ ಜಾಗಕ್ಕೆ ಹೋಗ್ಬೇಕಾದ್ರೆ ರಸ್ತೆಗಳಿರುವುದಿಲ್ಲ. ಇದ್ರ ಬಗ್ಗೆ ನಾವು ಕಳೆದ ಬಾರಿ ತಾಲೂಕು ದಂಡಾಧಿಕಾರಿಗಳಿಗೆ ನಮ್ಮ ಸಂಘಟನೆ ವತಿಯಿಂದ ಒಂದು ಮನವಿ ಪತ್ರ ಕೊಟ್ಟಿರ್ತೀವಿ. ನೋಡಿ, ಈ ರೀತಿ ಇದೆ, ಇಲ್ಲಿ ಮಶಾಣಕ್ಕೆ ಜಾಗ ಇಲ್ಲ ಅಂತೇಳಿ ಸೂಕ್ತ ದಾಖಲಾತಿಗಳೊಂದಿಗೆ ಮನವಿ ಪತ್ರ ನೀಡಿದರೂ ಸಹ ಇಲ್ಲಿವರೆಗೂ ಯಾವುದೇ ಕ್ರಮಗಳನ್ನು ಅವರು ತೆಗೆದುಕೊಂಡಿಲ್ಲ. ಕಳೆದ ಸುಮಾರು ತಿಂಗಳ ಹಿಂದೆ, ಅಂದ್ರೆ ಒಂದು 5-6 ತಿಂಗಳಾಗಿರ್ಬೇಕು, ಕೆರೆಯಲ್ಲಿ ಒಂದು ಅಂತ್ಯ ಸಂಸ್ಕಾರ ಮಾಡ್ತಾರೆ. ಆ ಅಂತ್ಯ ಸಂಸ್ಕಾರ ಮಾಡುವ ಸಂದರ್ಭದಲ್ಲಿ ನಾವು ಕೆಲ ಸುದ್ದಿವಾಹಿನಿಗೆ ಆ ವಿಡಿಯೋ ಕಳಿಸಿ ಫೋಟೋ ಕಳಿಸಿದಾಗ ಏಕಾಏಕಿ ರಾತ್ರಿ ರಾತ್ರಿ ಅಧಿಕಾರಿಗಳು ಬಂದು ಕೆರೆಯಲ್ಲಿ ಊತಿಟ್ಟಿದಂಥ ಶವವನ್ನು ಹೊರತೆಗೆದು ಬೇರೆ ಕಡೆ ಅಂತ್ಯ ಸಂಸ್ಕಾರ ಮಾಡ್ತಾರೆ.
ಯಾವ ಊರು?
ಅದು ಬಂದು ರಂಗನಾಥಪುರ ಗ್ರಾಮದ ಮನುಷ್ಯ ಸತ್ತಿರ್ತಾನೆ. ಸೋಮನಹಳ್ಳಿ ಕೆರೆಯಲ್ಲಿ ಅಂತ್ಯ ಸಂಸ್ಕಾರ ಮಾಡ್ಬೇಕಾದ್ರೆ
ಸತ್ತೋದ ವ್ಯಕ್ತಿ ಹೆಸರೇನು?
ಅರುಣಾಚಾರ ಅಂತ ಹೇಳಿ ಆಚಾರ ಸಮುದಾಯಕ್ಕೆ ಸೇರಿದ ನಮ್ಮ ಸಂಘಟನೆ ವತಿಯಿಂದ ತಾಲೂಕು ದಂಡಾಧಿಕಾರಿಗಳಿಗೆ.